ಎಲ್ಲರಿಗೂ ನಮಸ್ಕಾರಗಳು. ಸಮರ್ಪಣಾ ವೇದಿಕೆ ಅರ್ಪಿಸುವಂತಹ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾನು ಮಾನ್ಯ ಗುಂಡಪ್ಪನವರ 592ನೇ ಕಗ್ಗವನ್ನು ಆಯ್ದುಕೊಂಡು ಬಂದಿದ್ದೇನೆ. ಅದನ್ನು ವಾಚಿಸಿ ಅದರ ಭಾವಾರ್ಥವನ್ನು ಅರ್ಥೈಸುತ್ತೇನೆ. ಕಗ್ಗ ಹೀಗಿದೆ. ನರಜೀವನದ ರಣದಿ ವಿಧಿಯ ಬಲವೊಂದು ಕಡೆ, ಚಿರವಿವೇಕದಿ ಬೆಳೆದ ನಲುಮೆಯೊಂದು ಕಡೆ, ಉರುಬುತಿರೆ ಪುರುಷಂಗೆ ನಲಮೆಯುಳಿತವೇ ಗೆಲುವು, ಪುರುಷತನವೇ ವಿಜಯ ಮಂಕುತಿಮ್ಮ. ಇದರ ಭಾವಾರ್ಥ ಏನು ಅಂದರೆ, ಮನುಷ್ಯ ಬದುಕಿನ ಹೋರಾಟದಲ್ಲಿ ಸಾಗ್ತಾ ಇರುವಾಗ ವಿಧಿಯ ಬಲವು ಒಂದು ಕಡೆ ಅವನನ್ನು ಎಳಿತಾ ಇದ್ದರೆ, ಇನ್ನೊಂದು ಕಡೆ ಅವನು ಕಷ್ಟಪಟ್ಟು ದುಡಿದಂತಹ ಸಾಮರ್ಥ್ಯ, ಅವನು ಬೆಳೆಸಿಕೊಂಡಿರುವಂಥ ವಿವೇಕ ಅವನನ್ನು ತನ್ನ ಕಡೆ ಸೆಳೀತಾ ಇರುತ್ತೆ. ಈಗ ವಿಧಿಯಾಟದ ಕಡೆಗೆ ನಾನು ಹೋಗಬೇಕು ಅಥವಾ ನಾನು ಬೆಳೆಸಿಕೊಂಡ ಸಾಮರ್ಥ್ಯದ ಕಡೆಗೆ ಹೋಗಬೇಕು ಅಂತ ಅವನು ಆ ಸಂಘರ್ಷದಲ್ಲಿ ಮುಳುಗಿ ಹೋಗ್ಬಿಟ್ಟಿರ್ತಾನೆ. ಅಯ್ಯೋ, ಇದೆಲ್ಲ ವಿಧಿಯಾಟ, ಏನು ಮಾಡೋದು, ನಮ್ಮ ಹಣೆ ಬರ ಅಂತ ಹೀಗೇ ಹೌಹಾರಿ ಕುಳಿತುಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ, ಅದು ಹೇಡಿತನ ಅನ್ನಿಸ್ತದೆ. ಅದಕ್ಕೆ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ನಂಬಿಕೆ ಇರಬೇಕು. ನಮ್ಮ ವೈಯಕ್ತಿಕ ನಮ್ಮದೇನು ಯೋಗ್ಯತೆ ಇದೆ, ನಮ್ಮ ಸಾಮರ್ಥ್ಯ ಏನಿದೆ, ಅದರ ಮೇಲೆ ದೃಢವಾದ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ತನ್ನ ಮನೋಬಲದ ಮೇಲೆ, ತನ್ನ ಪರಿಶ್ರಮದ ಮೇಲೆ ಅಪಾರ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಮುಂದೆ ಮುಂದೆ ಅವ ಸಾಗ್ತಾ ಹೋದ ಅಂದರೆ ಯಾವ ಅಡೆತಡೆಗೂ ವಿಧಿಯಾಟಕ್ಕೂ ಅಂಜದೆ ಮುನ್ನುಗ್ತಾ ಇದ್ದರೆ ಅಂದರೆ ವಿಧಿಯೂ ಕೂಡ ಅವನು ನೋಡಿ ಏನು ಮಾಡುತ್ತೆ, ಹಿಂದೇಟು ಹಾಕುತ್ತೆ, ಹಿಂದೆ ಹೋಗುತ್ತೆ. ಅವನು ಮೊದಲು ಪುರುಷ ತನ್ನನ್ನು ತಾನು ಅರಿತುಕೊಳ್ಬೇಕು. ತನ್ನನ್ನು ಅರಿತುಕೊಂಡು ಆ ಭರವಸೆಯ ಬಲದ ಮೇಲೆ ಆ ಸಂತೋಷವನ್ನು ತಾನು ಸ್ಥಾಪಿಸಿಕೊಂಡ ಅಂದರೆ ಅದೇ ಅವನಿಗೆ ಜೀವನದ ಗೆಲುವು ಆಗಿದೆ. ಅದಕ್ಕೆ ಹೇಳ್ತಾರೆ, ಊರು ಬುದ್ಧಿರೆ ಪುರುಷಂಗೆ ನಲಮೆಯುಳಿತವೇ ಗೆಲುವು, ಪುರುಷತನವೇ ವಿಜಯ. ಅವನೇನು ಮಾಡಬೇಕು, ತನ್ನದಲ್ಲಿ ಸಂಘರ್ಷ ಹೋರಾಟದಲ್ಲಿ ವಿಧಿಯಾಟದಲ್ಲಿ ಅಂಜಿ ಹೆದರಿ ಸುಮ್ಮನೆ ಕುಳಿತುಕೊಳ್ಳದೆ, ಹೇಡಿಯಾಗದೆ ತನ್ನ ಬಲದ ಮೇಲೆ, ತನ್ನ ಮನೋಸ್ಥೈರ್ಯದ ಮೇಲೆ, ತನ್ನ ಶಕ್ತಿಯ ಮೇಲೆ ಅವನಿಗೆ ನಂಬಿಕೆ ಇರಬೇಕು. ಅದೇ ನಿಜವಾದ ಪುರುಷತನ, ಅದೇ ನಿಜವಾದ ನಿನ್ನ ಗೆಲುವು. ನೀನು ನಿನ್ನ ಮನಸ್ಸಿನಲ್ಲಿ ನಿನ್ನ ಸಂತೋಷವನ್ನು ನೀನೇ ಸ್ಥಾಪಿಸಿಕೊಳ್ಳಬೇಕು. ನಿನ್ನ ಕರ್ಮವನ್ನು ನೀನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡ್ತಾ ಹೋಗಬೇಕು. ಅಂದಾಗ ಮಾತ್ರ ಅದು ಏನಾಗುತ್ತೆ, ಸ್ವಯಂ ವಿಜಯ ಆಗುತ್ತೆ. ಯಾಕಂದರೆ ವಿಧಿಯಾಟ ಒಂದು ಕಡೆ ಎಳಿತಾ ಇರುತ್ತೆ, ಇನ್ನೊಂದು ಕಡೆ ನಿನ್ನ ಸಾಮರ್ಥ್ಯದ ವಿವೇಕ ಒಂದು ಕಡೆ ಎಳಿತಾ ಇರುತ್ತೆ. ನೀನು ಯಾವುದನ್ನು ಚಾಯ್ಸ್ ಮಾಡ್ಕೋಬೇಕು, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ನಿನ್ನ ಸಾಮರ್ಥ್ಯದ ಮೇಲೆ, ನಿನ್ನ ಅರಿವಿನ ಮೇಲೆ, ನಿನ್ನ ಶಕ್ತಿಯ ಮೇಲೆ ನಿನಗೆ ಆತ್ಮವಿಶ್ವಾಸ ಇರಲಿ ಅಂತ ಮಾನ್ಯರು ಇಲ್ಲಿ ತಿಳಿಪಡಿಸ್ತಾರೆ.
ಅದಕ್ಕೆ ಒಂದು ಸಂಸ್ಕೃತದಲ್ಲಿ ವಾಕ್ಯ ಇದೆ ಅಲ್ವಾ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದಂತೆ ಕರ್ಮಣ್ಯೇವಾಧಿಕಾರಸ್ಯೋ ಮಹಾಫಲೇಶು ಕದಾಚನ ಅಂತ. ನಿನ್ನ ಕರ್ತವ್ಯ ಏನಿದೆ, ನಿನ್ನ ಕರ್ತವ್ಯವನ್ನು ನೀನು ಮಾಡುತ್ತಾ ಸಾಗು, ಫಲದ ಅಪೇಕ್ಷೆ ಇಲ್ಲದೆ. ಫಲದ ಅಪೇಕ್ಷೆ ಮಾಡಬೇಡ. ನೀನು ಒಳ್ಳೆಯ ಕಾರ್ಯವನ್ನು, ನಿನ್ನ ಕರ್ತವ್ಯವನ್ನು ನೀನು ಚಾಚೂ ತಪ್ಪದೆ ನಿರಂತರವಾಗಿ ಮಾಡ್ತಾ ಇದ್ದಿ ಅಂದರೆ ಆ ಪರಮಾತ್ಮನು ಫಲವನ್ನು ಕೊಟ್ಟೇ ಕೊಡ್ತಾನೆ. ಅದಕ್ಕೆ ವಿಧಿಯನ್ನು ನಂಬಿ, ಅಯ್ಯೋ ವಿಧಿ ಆಟವೇ, ವಿಧಿಯೇ ನನ್ನ ಹಣೆಬರದಲ್ಲಿ ಹೀಗೇ ಇದೆ ಅಂತ ತಲೆ ಹೊತ್ತು ಕುಳಿತುಕೊಳ್ಳುವುದಲ್ಲ. ನಿನ್ನ ಆತ್ಮಬಲವನ್ನು ನೀನು ಜಾಗೃತಗೊಳಿಸು. ನಿನ್ನ ಆತ್ಮಬಲಕ್ಕೆ ನಿನಗೆ ವಿಶ್ವಾಸವಿರಲಿ. ಆ ವಿಶ್ವಾಸದಿಂದ ಕಷ್ಟಪಟ್ಟು ಪರಿಶ್ರಮದಿಂದ ನಿನ್ನ ಕರ್ತವ್ಯವನ್ನು ನೀನು ಮಾಡ್ತಾ ಹೋದಿ ಅಂದರೆ ಖಂಡಿತ ನಿನಗೆ ಫಲ ಸಿಕ್ಕೇ ಸಿಗುತ್ತೆ. ನಿನಗೆ ವಿಜಯ ಅನ್ನೋದು ಇದ್ದೇ ಇರುತ್ತೆ. ನಿನ್ನ ಸಂತೋಷವನ್ನು ನೀನೇ ಸ್ಥಾಪಿಸಿಕೊಳ್ಳು, ನಿನ್ನ ಗೆಲುವನ್ನು ನೀನೇ ಸ್ಥಾಪಿಸಿಕೊಳ್ಳು. ಅದೇ ಪುರುಷತನದ ಲಕ್ಷಣ, ಅದೇ ಪುರುಷತನಕ್ಕೆ ವಿಜಯ ಸಾಧಿಸಿದಂತೆ ಅಂತ ಮಾನ್ಯ ಗುಂಡಪ್ಪನವರು ಅದ್ಭುತವಾಗಿ ಇಲ್ಲಿ ಒಂದು ಸುಂದರವಾದ ನುಡಿಗಳಲ್ಲಿ ಅರ್ಥವನ್ನು ಸ್ಪಷ್ಟೀಕರಿಸಿದ್ದಾರೆ. ಇದು ತಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.